ನಮಸ್ಕಾರ. ನವರಾತ್ರಿಯ ಆರನೇ ದಿನ ನಾವು ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡ್ತೀವಿ. ಯಾರು ಈಕೆ ಕಾತ್ಯಾಯಿನಿ? ಮಹಿಷಾಸುರ ಧರಣಿಯ ಮೇಲೆ ತನ್ನ ಬಲವನ್ನು ವೃದ್ಧಿ ಮಾಡಿಕೊಂಡು ತುಂಬ ಹಿಂಸೆಗಳನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಎಷ್ಟರ ಮಟ್ಟಿಗೆ ಅಂದರೆ ದೇವತೆಗಳು ನಲುಗಿ ಹೋಗ್ತಾರೆ. ಎಲ್ಲ ದೇವತೆಗಳು ಬ್ರಹ್ಮನ ಹತ್ರ ಹೋಗ್ತಾರೆ. ಬ್ರಹ್ಮನ ಹತ್ರ ಪರಿಹಾರ ಸಿಗದೆ ವಿಷ್ಣುವಿನ ಹತ್ರ ಹೋಗ್ತಾರೆ. ವಿಷ್ಣುವಿನ ಹತ್ರನೂ ಪರಿಹಾರ ಸಿಗದೆ ಶಿವನ ಹತ್ರ ಹೋಗ್ತಾರೆ. ಹಾಗೆ ಶಿವ, ವಿಷ್ಣು, ಬ್ರಹ್ಮರ ಆ ಸನ್ನಿಧಾನದಲ್ಲಿ ಎಲ್ಲ ದೇವತೆಗಳು ಒಟ್ಟಾಗ್ತಾರೆ. ಎಲ್ಲರೂ ಈ ಸಮಸ್ಯೆ ಅಂದ್ರೆ ಮಹಿಷನ ಸಮಸ್ಯೆಯನ್ನು ಕುರಿತು ಚರ್ಚೆಯನ್ನ ಮಾಡ್ತಾರೆ, ಕೋಪೋದ್ರಿಕ್ತರಾಗ್ತಾರೆ. ಎಲ್ಲರಿಂದ ಒಂದೊಂದು ಕೋಪದ ಶಕ್ತಿ ಹೊರಹೊಮ್ತಾ ಹೊರಹೊಮ್ತಾ ಅದು ಒಂದು ಸ್ತ್ರೀ ರೂಪವನ್ನ ತಾಳ್ತಂತೆ. ಆ ಸ್ತ್ರೀ ರೂಪವನ್ನ ತಾಳಿದ್ದೆ ಕಾತ್ಯಾಯಿನಿ ದೇವಿ. ಅವಳು ಮುಂದೆ ಮಹಿಷನನ್ನ, ಮಹಿಷ ಕುಲವನ್ನ ಸಂಹಾರ ಮಾಡಿ ಜಗತ್ತಿಗೆ ಶಾಂತಿಯನ್ನ ನೆಲೆಸಿದಳು. ಹಾಗಾಗಿ ಆಕೆಯನ್ನ ನಾವು ಚಾಮುಂಡೇಶ್ವರಿ ಅಂತಲೂ ಮಹಿಷಮರ್ದಿನಿ ಅಂತ ವಿಶೇಷವಾಗಿ ಈ ಹೆಸರಿನಿಂದ ಆಕೆಯನ್ನ ಪೂಜಿಸ್ತೀವಿ. ಬನ್ನಿ, ಇನ್ನೊಂದು ಗುಂಡ್ಲುಪೇಟೆ ತಾಲೂಕಿನ ಅತ್ಯಂತ ಪ್ರಸಿದ್ಧವಾದದ್ದು ಅಂದ್ರೆ ಹಸ್ಗೂಲಿ. ಹಸ್ಗೂಲಿಯಲ್ಲಿ ಈಗ ನೀವು ಏನು ನೋಡ್ತಿದ್ದೀರಿ, ಅದು ಇತ್ತೀಚೆಗೆ ಪ್ರಾರಂಭವಾದಂತಹ ಸುಂದರವಾದ ಮತ್ತೆ ಶಾಸ್ತ್ರಬದ್ಧವಾಗಿ ಕಟ್ಟಿದಂತಹ ಒಂದು ಅಮ್ಮನವರ ಗುಡಿ. ಇಲ್ಲಿ ಪಾರ್ವತಿ ಅಮ್ಮ ಅಂತ, ಪಾರ್ವತಾಂಬ ಅನ್ನೋ ಹೆಸರಿನಲ್ಲಿ ಪ್ರತಿ ವರ್ಷವೂ ಅದ್ಧೂರಿಯಾಗಿ ಜಾತ್ರೆ ನಡೆಯುತ್ತೆ. ನಾವು ಹುಡುಕೊಂಡು ಹೊರಟ್ವಿ, ಇಷ್ಟು ವಿಶೇಷವಾದ ಜಾತ್ರೆ ಹೇಗೆ ಅಂತ. ಇದೊಂದು ಜನಪದೀಯ ಜಾತ್ರೆ. ಒಂದು ಮುನ್ನೂರು ನಾನ್ನೂರು ವರ್ಷಗಳ ಹಿಂದೆ ಇಲ್ಲಿ ಮಹಾದೇವಮ್ಮ ಅನ್ನುವಂಥ ಶರಣೆ, ಅವಳು ಅಲ್ಲಹಳ್ಳಿ ಅಂತ ಹೇಳಿ ಬರ್ಗಿ ಹತ್ರ ಇರುವಂತ ಬೇಚರ ಗ್ರಾಮ, ಅಲ್ಲಿಗೆ ವಿವಾಹಿತಳಾಗಿರ್ತಾಳೆ. ಆ ಅಲ್ಲಹಳ್ಳಿಯಿಂದ ತವರಿಗೆ ಬಂದಿರ್ತಾಳೆ. ತವರಿನಲ್ಲಿ ಇದ್ದಾಗ್ಲೇನೆ ಅಳಿಯ ದೇವಪ್ಪ ಅಂತ ತವರಿಂದ ಕರ್ಕೊಂಡು ಹೋಗಕ್ ಬಂದವನು ಮಾವನ ಮನೆಯಲ್ಲಿ ಸ್ವಲ್ಪ ಇರಿಸು ಮುರುಸುಂಟಾಗಿ ರಾತ್ರೋರಾತ್ರಿ ಇಲ್ಲಿಂದ ಹೊರಡು ಅಂತಾನೆ. ಅಷ್ಟು ರಾತ್ರಿಯಲ್ಲಿ ಹೊರಡೋಕೆ ಅವಳಿಗೂ ಇಷ್ಟ ಇಲ್ಲ. ಆದ್ರೆ ಗಂಡ ಹೇಳಿದ್ಮೇಲೆ ಹೊರಡ್ಲೇಬೇಕಲ್ಲ. ಸರಿ, ನಾನು ಬರ್ತೀನಿ, ನಿನಗೂ ನನಗೂ ಒಂದು ಮಾತು, ನೀನು ಹಿಂತಿರುಗಿ ನೋಡದೆ ಈ ರಾತ್ರಿಯೆಲ್ಲ ನಡಿ, ನಾನು ನಿನ್ ಜೊತೆ ಬರ್ತೀನಿ, ಊರ್ ತಲುಪೋವರೆಗೂ ನೀನ್ ನೋಡಬಾರ್ದು ಅಂತ ಹೇಳಿದ್ಲು. ಸರಿ ಅಂತ ಅವನು ಮುಂದೆ ಹೊರಟ. ಮಾರಮ್ಮನವರು ಹಿಂದೆ ಹೊರಟರು.
ಹೊರಡ್ತಾ ಹೊರಡ್ತಾ ಅವರು ಈಗಿರುವ ಬಸವ ಮಂದಿರದ ಹತ್ರ ಕೂತಂತೆ, ಆಮೇಲಿಂದ ಹಸಗೂಲಿಯ ಬಾರ್ಡರ್ ಅಲ್ಲಿ ಕೂತ್ಕೊಂಡ್ರು. ಹೀಗೆ ಕೆಲವು ಮೂರು ನಾಲ್ಕು ಸ್ಥಳಗಳಲ್ಲಿ ಕುಳಿತುಕೊಂಡು ಹೋಗುವಾಗ ಅವನು ಹಿಂತಿರುಗಿ ನೋಡ್ತಾನೆ. ಕಸ್ಕಲ್ಪುರದ ಹತ್ರ ಹೋದಾಗ ಹಿಂತಿರುಗಿ ನೋಡಿದ್ನಲ್ಲ, ಮಾತನ್ನ ಮುರಿದ ಅಂತ ಹೇಳಿ ಅವರು ಅಲ್ಲೇ ಐಕ್ಯೆಯಾಗಿ ಲಿಂಗ ಆಗ್ತಾರೆ. ಹಾಗಾಗಿ ಅವರನ್ನ ಕಸ್ಕಲ್ಪುರದ ಮಾರಮ್ಮ ಅಂತ ಕರೀತಾರೆ. ಪ್ರತಿ ವರ್ಷವೂ ಅವಳು ತವರಿಗೆ ಬರ್ತಿದ್ದದ್ದು ಗೌರಿ ಸಂದರ್ಭದಲ್ಲಿ. ಗೌರಿ ಸಂದರ್ಭದಲ್ಲಿ ಅವಳನ್ನ ಅಲ್ಲಿಂದ ತಗೊಂಡು ಬಂದು ಇಲ್ಲಿ ಅವರಿಗೆ ಎಲ್ಲ ಹೆಣ್ಣು ಮಗಳು ಮನೆಗೆ ಬಂದ್ರೆ ತವರಲ್ಲಿ ಹೆಂಗ್ ನಡೆಯುತ್ತೆ ಹಾಗೆ ಹಸಗೂಲಿ ಗ್ರಾಮಸ್ಥರೆಲ್ಲ ಸೇರಿ ಆಕೆಯನ್ನ ಕಳಿಸ್ಕೊಡ್ತಾ ಇದ್ರು. ಕಾಲಕ್ರಮೇಣ ಅದು ಮುಂದೆ ಬರ್ತಾ ಅದು ಮಳೆಗಾಲ ಆದ್ರಿಂದ ಅದನ್ನ ಸೀದಾ ಕಾರ್ತಿಕ ಮಾಸದಲ್ಲಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಲ್ಲಳ್ಳಿ ಇವಳ ಗಂಡನ ಮನೆ, ಕಸ್ಕಲಪುರ ಇವಳ ಐಕ್ಯ ಭೂಮಿ, ಹಸಗೂಲಿ ಇವಳ ಜನ್ಮಭೂಮಿ. ಹಾಗಾಗಿ ಈ ಮೂರು ಜ- ಜಾಗಗಳು ಪವಿತ್ರ. ಆದ್ರೆ ಇಲ್ಲಿ ಆಕೆ ನೆಲೆಸಿದ್ದಾಳೆ ಹೊಸ ರೂಪದಲ್ಲಿ, ಹೊಸ ವೇಷದಲ್ಲಿ, ಪರಮ ಸುಂದರವಾಗಿ ಎಲ್ಲರನ್ನ ಕರೆದು ಪ್ರತಿ ವರ್ಷವೂ ತನ್ನ ದರ್ಶನವನ್ನ ಕೊಡ್ತಾ ತನ್ನ ಅದ್ಭುತ ಶಕ್ತಿಯಿಂದ ಜನಗಳನ್ನ ಆಶೀರ್ವದಿಸ್ತಾ ಇದ್ದಾಳೆ. ಬನ್ನಿ ಈ ಅಮ್ಮನನ್ನ ನೋಡೋಣ, ಈಕೆ ಆಶೀರ್ವಾದವನ್ನ ಪಡೆಯೋಣ ಅಂತ ನೀವು ಎಲ್ಲರನ್ನ ಕರೀರಿ ಅಂತ ಹೇಳ್ತಾ Gundlu Varthe ನಿಮಗಾಗಿ ಈ ಸರಣಿಯನ್ನ ಪ್ರಸ್ತುತಪಡಿಸ್ತಾ ಇದೆ. ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಾನು ನಿಮ್ಮ ಶೈಲ್ ಕುಮಾರ್, ನನ್ನ ಜೊತೆಗೆ ರಾಜೇಶ್ ನಾಯ್ಕರಿದ್ದಾರೆ. ಈ ವಿಡಿಯೋನ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಜನ ಈ ವಿಡಿಯೋಗಳನ್ನು ನೋಡಲಿ ಅಂತ ಭಾವಿಸ್ತಾ ಧನ್ಯವಾದಗಳು.